ಗ್ರಾಮ ಪಂಚಾಯತ್ ಸದಸ್ಯರಾದ ಅರುಣ್ ಗೌಡ ಅವರು ದಿವ್ಯ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಉದ್ಘಾಟನೆ ಸಮಾರಂಭವನ್ನು ನೆರವೇರಿಸಿದ್ದಾರೆ.
ಚಪ್ಪಾಳೆ ಮೂಲಕ ಎಲ್ಲರೂ ಪ್ರೋತ್ಸಾಹಿಸಬೇಕು.
ಮಂಡಳಿಯ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಸಹಾಯಕ್ಕಾಗಿ ಆಗಮಿಸಿದ ರಘುಗೌಡ ಅವರಿಗೂ ಕೂಡ ಅಭಿನಂದನೆಗಳು. ಕ್ರಮವನ್ನು ಸಿದ್ಧಗೊಳಿಸಬೇಕು.
ಫೋಟೋಗ್ರಾಫರ್ ಆಗಿ ಅವರು ಅತ್ಯಂತ ಸುಂದರವಾಗಿ ನೆರವೇರಿಸಿಕೊಡುತ್ತಿದ್ದಾರೆ.
ಜಯಂತ್ ಗೌಡ
ಸಂತೋಷ್ ಬಾಬು ದಿವ್ಯ ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಅಂಕಣದ
ಅಂಕಣದ ಸೊಬಗನ್ನು ಇನ್ನೂ ಹೆಚ್ಚಿಸಿದ್ದಾರೆ.
ವೇದಿಕೆಯಲ್ಲಿ ಆಗಮಿಸಿದ್ದ ಅರುಣ್ ಗೌಡರಿಂದ ಒಂದೆರಡು ಹಿತನುಡಿಯನ್ನು
ಊರಿನ ಯುವಕರಿಗೆ ಅರವಿಂದ್ ಗೌಡ ಅವರು ಒಂದೆರಡು ಮಾದರಿಯ ಮಾತುಗಳನ್ನು ಹೇಳಬೇಕು ಎಂದು ಈ ಮೂಲಕ ಕೇಳಿಕೊಳ್ಳಲಾಗುವುದು.
ದೇವತೆಯಾಗಿರತಕ್ಕಂಥ ಶಾಂತಿಕ ಪರಮೇಶ್ವರಿ ಹಾಗೂ ಮಹಾಸತಿಯನ್ನು ಮನಸಾರೆ ಸ್ಮರಿಸಿ ಸ್ಮರಿಸುತ್ತ ಸ್ಮರಿಸುತ್ತಾ ಈ ಪ್ಲಾಸ್ಟಿಕ್ ಬಾಲ್ ಟೂರ್ನಮೆಂಟನ್ನು ಆಯೋಜಿಸಿದ ನಮ್ಮ ಈ ಕಮಿಟಿಯವರಿಗೆ ಧನ್ಯವಾದವನ್ನು ತಿಳಿಸುತ್ತಿದ್ದೇನೆ. ಹಾಗೆ ಈ ಚಿಕ್ಕ ಊರಿನಲ್ಲಿ ಈ ಗೋಪೂಜೆಯ ಪ್ರಯುಕ್ತ ನಡೆಸಿದ ಈ ಪ್ಲಾಸ್ಟಿಕ್ ಬಾಲ್ ಸಂಭ್ರಮ ಊರಿನ ಜನತೆಗೆ ಹಿತ ಕೊಡುವುದರ ಒಟ್ಟಿಗೆ ಯುವಕರ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿರುತ್ತದೆ. ಇಂಥ ಕಾರ್ಯಕ್ರಮವನ್ನು ಆಯೋಜಿಸುವುದು ಒಳ್ಳೆಯ ಕೆಲಸವಂತ ನನ್ನ ಸಣ್ಣ ಮಾತನ್ನು ಮುಗಿಸುತ್ತೇನೆ.
ಅರುಣ್ ಗೌಡರಿಗೆ ಊರಿನ ಹಿತನುಡಿಯನ್ನು ನುಡಿಸುವುದರ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಹಾಗೆ ಸಮಯದ ಅಭಾವ ಬಂದಿರುವುದು ನೀಲಕಂಠರವರಿಗೂ ವೇದಿಕೆಯ ಆಶೀರ್ವಾದಕ್ಕಾಗಿ ಕೇಳಿಕೊಳ್ಳುತ್ತೇವೆ.
ಚಪ್ಪಾಳೆ ಮೂಲಕ.
ಮಕ್ಕಳಿಗೆಲ್ಲ ಸ್ಫೂರ್ತಿಯಾದ ಸಂತೋಷ್ ಗೌಡರಿಂದ
ಚೇರು.
ಎಲ್ಲ ನನ್ನ ಪುಟ್ಟ ಮಕ್ಕಳಿಗೂ ವಂದನೆಗಳನ್ನು ಬಯಸುತ್ತಾ, ಇವತ್ತಿನ ಈ ಪ್ಲಾಸ್ಟಿಕ್ ಬಾಲನ್ನು ಹಮ್ಮಿಕೊಂಡಂತ ಈ ಮಕ್ಕಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಎಲ್ಲ ವೇದಿಕೆ ಮೇಲೆ ನಮ್ಮ ರಾಮಚಂದ್ರ ಗೌಡರಿಗೂ ಹಾಗೂ ನಮ್ಮ ಅರವಿಂದ ಗೌಡರಿಗೂ ಹಾಗೂ ನಮ್ಮ ತುಳಸಿ ಗೌಡರಿಗೂ ಹಾಗೂ ನಮ್ಮ ಸಂತೋಷನವರಿಗೂ ಎಲ್ಲರಿಗೂ ನನ್ನ ವಂದನೆಯನ್ನ ಬಯಸುತ್ತಾ, ಈ ಒಂದು ಎರಡು ಮಾತುಗಳನ್ನ ಆಡದ ಆಡಿಕೊಟ್ಟಂತ ಎಲ್ಲ ವೇದಿಕೆಯ ನಮ್ಮ ಪುಟ್ಟ ಮಕ್ಕಳಿಗೂ ವಂದನೆ ಅರ್ಪಿಸುತ್ತಾ ನಾನು ಒಂದು ಎರಡು ಮಾತನ್ನ ಮುಗಿಸುತ್ತೇನೆ. ಜೈ.
ಧನ್ಯವಾದಗಳು. ನೀಲಕಂಠ ಅವರು ಅವರಿಗೆ ವಂದನೆಯನ್ನು ಅರ್ಪಿಸಬೇಕು. ಯೋಗಗೌಡ ಅವರು ರಾಮಚಂದ್ರ ಅವರಿಗೆ ಅಭಿನಂದನೆಯನ್ನು ಅರ್ಪಿಸಬೇಕು. ನೀಲಕಂಠ ಗೌಡ ಅವರಿಗೆ ಮಹೇಂದ್ರ ಗೌಡ ಅವರು ಹೂಗುಚ್ಛವನ್ನು ನೀಡಿ ಅಭಿನಂದಿಸಬೇಕು.
ಈಗ ಉದ್ಘಾಟನೆ ಸಮಾರಂಭವನ್ನು ಗ್ರಾಮ ಪಂಚಾಯತ್ ಸದಸ್ಯರಾದ ಅರವಿಂದ್ ಗೌಡರವರು ನಿರ್ವಹಿಸಿಕೊಡಬೇಕಾಗಿ ಕೇಳ್ಕೊಳ್ತಿದ್ದೇವೆ. ಎಲ್ಲರೂ ಹೋಗಿ ಉದ್ಘಾಟನೆ ಸಮಾರಂಭವನ್ನು ನೆರವೇರಿಸಿಕೊಡಬೇಕು. ನಗರಸಭಾ ಪಂದ್ಯವಾದ ಉದ್ಘಾಟನೆ ಮಾಡಿದ ಅರವಿಂದ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಮಹೇಂದ್ರ ಗೌಡ ಅವರು ತಮ್ಮ ಆಟವನ್ನು ಒಂದು ಗುಣವನ್ನು ಪ್ರದರ್ಶಿಸಬೇಕು.
ಒಂದೆರಡು ಸರ್ವಿಸ್ ಮಾಡ್ರಿ.
ಮಾಡುವುದರ ಮೂಲಕ ಅರವಿಂದ ಗೌಡ ಅವರು ಉತ್ತಮವಾದ ಸರ್ವಿಸ್.
ನೀ ಫೋಟೋ.
ಆದಷ್ಟು ಬೇಗನೆ ತಂಡಗಳು ಅಂಗಳದ ಕೂಡ ಆಗಮಿಸಬೇಕು. ಉದ್ಘಾಟನೆ ಮಾಡಿದ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಎಲ್ಲ ಕಾರ್ಯಕ್ರಮವನ್ನು ಅತ್ಯಂತ ಚಂದಗಾಣಿಸಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಸಂಖ್ಯೆಯಲ್ಲಿ ನೀಡಿದ್ದಾರೆ, ಅತಿ ಹೆಚ್ಚಿನ ಮೊತ್ತದಲ್ಲಿ ನೀಡಿದ್ದಾರೆ ಗ್ರಾಮ ಪಂಚಾಯತ್ ಸದಸ್ಯರಾದ ಅರವಿಂದ್ ಗೌಡ್ರವರು. ಆದಷ್ಟು ಬೇಗನೆ ನೆರವೇರಿಸಿ.
ಆದಷ್ಟು ಬೇಗನೆ ಅಂಗಣವನ್ನು ಆಗಮಿಸಬೇಕು. ಜೋಕರ್ ಬಾಯ್ಸ್ ಹಾಗೂ ಎಫ್ ಎಫ್ ಬಾಯ್ಸ್ ತಂಡಗಳ ನಡುವೆ ಒಂದು ರೋಮಾಂಚನ ಹಾಗೂ ಹಣಾಹಣಿ ಪಂದ್ಯ. ಬಾಯ್ಸ್.